ಸರ್, ನಿಮ್ಮನ್ನು ನೋಡುವಾಗ ನಂಗೆ ಪ್ರತಿ ಸಲ ನಿಮ್ಮನ್ನು ಕಂಡಾಗೆಲ್ಲ ಅನಿಸೋದು ಎಷ್ಟು ಶಿಸ್ತು ಸರಲ್ಲಿ. ಏನೇ ಒಂದು ಮಾಡಿದ್ರು ಸಮಯ ಅಂತ ಬಂದಾಗ ಅಲ್ಲೂ ಕೂಡ ಆ ಶಿಸ್ತು ಅನ್ನೋದನ್ನು ತುಂಬ ಚೆನ್ನಾಗಿ ಫಾಲೋ ಮಾಡ್ಕೊಂಬಂದಿದ್ದು. ನಿಮ್ಮನ್ನ ಕಂಡವರು, ಹತ್ತಿರದಿಂದ ಕಂಡವರು ಕೂಡ ಅದೇ ಹೇಳೋದು, ಅನಂತ್ನಾಗ್ ಸರ್ ಅಂದರೆ ಶಿಸ್ತು, ನಟನೆ ಅಂದರೆ ಶಿಸ್ತು. ಸರ್, ಅದೆಲ್ಲ ಅವಾಗಿಂದನೇ ರೂಢಿಸ್ಕೊಂಡು ಬಂದಿದ್ದೀರ.
ಅಂದರೆ ಅದು ನಾನು ಇಲ್ಲಿ ಮಠ ಆಶ್ರಮದಲ್ಲಿ ಬೆಳೆದವನು. ನಮಗಲ್ಲಿ ಯೋಗ ಮುಂತಾದವೆಲ್ಲ ಕಲಿಸೋರು. ಎಲ್ಲವೂ ಎಲ್ಲ ಆಸನಗಳನ್ನು ಒಂದು ಸಮಯದಲ್ಲಿ ತರುಣರಿದ್ದಾಗ ಅಥವಾ ಈ ನಮ್ಮ ಬಾಡಿ ಸರಿಯಾಗಿ ಫಾರ್ಮ್ ಆಗೋಕೆ ಮುಂಚೆ ಯುವಕರಿದ್ದಾಗ 10, 9, 10, 11 ಆ ವಯಸ್ಸಿನಲ್ಲಿ ಎಲ್ಲ ಆಸನಗಳನ್ನು ಬಹಳ ಸಹಜವಾಗಿ ಮಾಡ್ಬೋದು, ಅದನ್ನು ಕಲಿತೆ. ಆಮೇಲೆ ನಾಟಕ ರಂಗಕ್ಕೆ ಹೋದಾಗಲೂ ಅದನ್ನು ಸ್ವಲ್ಪ ಮುಂದುವರಿಸಿದೆ. ಅದನ್ನು ಸಿನಿಮಾ ರಂಗಕ್ಕೆ ಬಂದ ಮೇಲೂ ಆದರೂ ಒಂಥರ ಸಮಯ ಅಭಾವ ಇದ್ದಾಗೆಲ್ಲ ಏನೂ ಇಲ್ಲ ಅಂದರೂ ಒಂದು ಸೂರ್ಯ ನಮಸ್ಕಾರ ನಂದು ಮಾಡಲೇಬೇಕು ಅಂತ ಅದನ್ನೇ ನಾನು ಗಟ್ಟಿಯಾಗಿಕೊಂಡು ಸುಮಾರು ಆ ಸಮಯದಲ್ಲಿ ದಿವಸಕ್ಕೆ ಒಂದು ಸಲ, ಒಂದೇ ಸಲ ಅಥವಾ ಡಿವೈಡ್ ಮಾಡಿ 108, 54 54 ಸಮಯ ಸಿಕ್ಕರೆ ಒಂದೇ ಸಲಕ್ಕೆ 108 ಸೂರ್ಯ ನಮಸ್ಕಾರಗಳು. ಅಂದರೆ ಈ ಪಾಶ್ಚಾತ್ಯರ ಪುಷಪ್ಸ್ ಅಲ್ಲ, ಸೂರ್ಯ ನಮಸ್ಕಾರವೇ ಅದು. ಅಂದರೆ ಅದರ ಮುಖ್ಯವಾಗಿ ಏನಾಯ್ತು ಅಲ್ಲಿ ಆ ವ್ಯಾಯಾಮದಲ್ಲಿ ಗರುಡಿ ಮನೆ ವ್ಯಾಯಾಮ ಅಂತ ಅನ್ಬೋದು ಅದಕ್ಕೆ. ಅದರಲ್ಲಿ ಇಡೀ ದೇಹಕ್ಕೆ ಅದು ಅಂದರೆ ಅಂಗುಷ್ಟಿಯಿಂದ ತಲೆಯವರೆಗೆ ಎಲ್ಲ ದೇಹದ ಭಾಗಗಳಿಗೆ ಒಂದು ರೀತಿಯ ಎಕ್ಸರ್ಸೈಸ್ ಸಿಗ್ತದೆ. ಅದರಿಂದ ಅದು ಭಾಳ ಮುಖ್ಯ ಅಂತ ನನಗನ್ನಿಸ್ತು. ಆಮೇಲೆ ಪಾಶ್ಚಾತ್ಯರ ಕೆಲವು ಪುಸ್ತಕಗಳಲ್ಲಿ ನೋಡಿದೆ, that is the best ಅಂತ ಹೇಳಿ ಈ ವಯಸ್ಸಿನಲ್ಲಿ ಇಂತಿಷ್ಟಾದರೂ ಮಾಡಬೇಕು, ಈ ವಯಸ್ಸಿನಲ್ಲಿ ಅದನ್ನು ಅವರು ಅದನ್ನು ಒಂಥರ ಡಿವೈಡ್ ಮಾಡಿ ಅದನ್ನು ಒಂದು ಅದಕ್ಕೆ ಫಾರ್ಮ್ಯಾಲಿಟಿ, ಅದಕ್ಕೆ ಇಲ್ಲಿ ಸಂಖ್ಯೆ ಹೇಳ್ತಿರಲಿಲ್ಲ, ನಿನಗೆ ಎಷ್ಟಾಗ್ತದೋ ಅಷ್ಟು ಮಾಡು ಅಂತ ಹೇಳ್ತಿದ್ರು. ಮತ್ತು ಅವರು ಇಷ್ಟು ಈ ವಯಸ್ಸಿನಲ್ಲಿ ಇಷ್ಟು ಮಾಡಲೇಬೇಕು, 20ರಿಂದ 25, 25ರಿಂದ 35, ಅದನ್ನು ನಾನು ಇಂದಿನವರೆಗೂ ಪಾಲಿಸ್ಕೊಂಡು ಬಂದಿದ್ದೀನಿ. ಅದೊಂದೇ ನಾನು ಮಾಡಿದ್ದು ಮೇನು. ಆಮೇಲೆ ನಾನು ಕರ್ನಾಟಕದವನು, ಕನ್ನಡಿಗ.
ಹೌದು ಸರ್.
ಅದರಲ್ಲಿ ನನ್ನ ಎಲ್ಲರೂ ಎಲ್ಲ ಕಡೆ ನೀವು ರೈಸ್ ತಿನ್ನಬೇಡಿ ಅಥವಾ ಅಕ್ಕಿ ತಿನ್ನಬೇಡಿ, ಅದರಿಂದ ವೇಟ್ ಬರುತ್ತೆ. ನನಗೆ ಎಂದೂ ಹಾಗೆ ಅನ್ನಿಸ್ಲೇ ಇಲ್ಲ. ಬಟ್ ಅನ್ನ ಇಲ್ಲದೆ ನನಗೆ ಊಟ ಮಾಡಿದ್ದೀನಿ ಅನ್ನೋ ಭಾವನೆ ಬರ್ತಿರಲಿಲ್ಲ. ಹಾಗಾಗಿ ಈ ಎರಡು
ಈಗ ಜಾಸ್ತಿ ಅನ್ನ ತಿನ್ನಬಾರ್ದು, ಸಕ್ಕರೆ ತಿನ್ನಬಾರ್ದು.
ಅವರು ಡಯಟಿಷಿಯನ್ಸು ಎಲ್ಲ ಭಾಳ ಸ್ಪೆಷಲೈಸ್ ಆಗಿದೆ, ಅವರು ಕ್ಯಾಲರೀಸಿಂದ ಲೆಕ್ಕ ಹಾಕ್ತಾರೆ. ಬಟ್ ನಾವು ಯಾವ ಒಂದು ಅನ್ನಕ್ಕೆ ಬಾಲಕರಿದ್ದಾಗಿಂದ ಒಂದು ಹೊಂದ್ಕೊಂಡಿರ್ತೀವೋ ಅದೇ ನಮಗೆ ಶಾಶ್ವತವಾಗಿ
ಹೌದು.
ಅದೊಂದು ರುಚಿನೂ ಹುಟ್ಟೋದಿಲ್ಲ. ಬೇರೆ ನೀವು ಡಯಟಿಷಿಯನ್ ಹೇಳಿದ್ದು ತಿನ್ನಬೇಕು ಅಂತಂದರೆ ಆ ರೀತಿ ಮಾಡೋದು ಕಷ್ಟವಾಗ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.